ಶಾಸಕ ಜಿ ಡಿ ಹರೀಶ್ ಗೌಡ ಅವರ ನೇತೃತ್ವದಲ್ಲಿ ಹುಣಸೂರಿನಲ್ಲಿ ದಲಿತರ ಜಾಗೃತಿ ಸಮಾವೇಶವನ್ನು ನಡೆಸಲಾಯಿತು. ಹುಣಸೂರಿನ ಗೌರಮ್ಮ ಪುರುಷಮಪ್ಪ ಕಲ್ಯಾಣ ಮಂಟಪದಲ್ಲಿ ನಡೆದ ಈ ಸಮಾವೇಶದಲ್ಲಿ ಹುಣಸೂರು ತಾಲೂಕಿನ ಸಾವಿರಾರು ದಲಿತ ಮುಖಂಡರು ಭಾಗಿಯಾಗಿದ್ದರು. ಇದೇ ವೇಳೆ ಮಾತನಾಡಿದ ಶಾಸಕ ಜಿ ಡಿ ಹರೀಶ್ ಗೌಡ ಅವರು, ರಾಜರು ನಮ್ಮ ತಾತನ ಕಾಲದಲ್ಲಿ ನೀಡಿರುವ ಕೊಡುಗೆಯ ಋಣದಲ್ಲಿ ನಾವು ಬದುಕುತ್ತಿದ್ದೇವೆ. ಅವರ ಋಣ ತೀರಿಸಲು ಈ ಬಾರಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರುವ ಯದುವೀರ್ ಒಡೆಯರ್ ಅವರಿಗೆ ಮತ ನೀಡುವ ಮೂಲಕ ಬಿಜೆಪಿ ಪಕ್ಷಕ್ಕೆ ಬೆಂಬಲ ನೀಡಿ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಬಸವಲಿಂಗಯ್ಯ, ತರಿಕಲ್ ರಾಜು, ದೇವರಾಜ್ ಒಡೆಯರ್, ವಿಧಾನ ಪರಿಷತ್ ಸದಸ್ಯರಾದ ಎಚ್ ವಿಶ್ವನಾಥ್ ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು.
ಮತ್ತೆ ಹೇಳ್ತೀನಿ, ಈ ಕೋಡ ಈ ಚುನಾವಣೆ ನೀತಿ ಸಂಹಿತೆ ಮುಗಿದ ತಕ್ಷಣ ಅಲ್ಲಿ ಕೆಲಸ ಪ್ರಾರಂಭ ಆಗುತ್ತೆ. ಒಂದ್ ಡ್ರೈನ್ ಇಲ್ಲ, ಒಂದು ರಸ್ತೆ ಇಲ್ಲ, ಸಂಪೂರ್ಣ ಅಭಿವೃದ್ಧಿ ಆಗುತ್ತೆ. ಆ ಕಡೆ. ನಿಮ್ಮನ್ನ ಏನು ಅವರು ಬರೀ ಮತದಾನವನ್ನ ಮಾಡ್ಲಿಕ್ಕೆ ಬಳಸ್ಕೊಳ್ಳಿಕ್ಕೋಸ್ಕರ ಮಾತ್ರ ಒಂದ್ ಲಕ್ಷ ಕೊಡ್ತೀವಿ ಅಂತ ಸುಳ್ಳು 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 ಸುಳ್ಳು. ಆದ್ರಿಂದ ಇವತ್ತು ಮಹಿಳೆ ನಮ್ಮ ಪಾಪ ವಿದ್ಯಾವಂತ ಯುವಕರ ಇಲ್ಲಿದ್ದೀರಿ. ನಮ್ಮ ದೇಶದ ಬಜೆಟ್ ಎಷ್ಟು? ಸುಮ್ಮನೆ ನಲವತ್ತೇಳು ಲಕ್ಷ ಕೋಟಿ ನಮ್ಮ ಬಜೆಟ್. ನಲವತ್ತು ಕೋಟಿ ಬಿ ಪಿ ಎಲ್ ಕಾರ್ಡ್ ಇರೋದು. ನಲವತ್ತು ಲಕ್ಷ ಕೋಟಿ ಕೊಡ್ಬೇಕು ನಮ್ಮ ಮಹಿಳೆಯರಿಗೆ. ಇಡೀ ದೇಶ ಮುಳುಗೋಯ್ತದೆ, ಏನು ಮಾಡಕ್ ಸಾಧ್ಯ ಇಲ್ಲ. ಈ ರೀತಿಯಾದಂತ ಪರಿಸ್ಥಿತಿಯೊಳಗಡೆ ಜೊತೆಗೆ ನಿಮ್ಗೆ ಅನುದಾನ ಬಂದಿತ್ತು, ಸ್ಕಾಲರ್ಶಿಪ್ ಕೊಡ್ತಿದ್ರು. ನಮ್ಮ ಒಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿಗೆ ಸ್ಕಾಲರ್ಶಿಪ್ ಕೊಡ್ತಿದ್ರು, ಹಾಸ್ಟೆಲ್ಗೆ ದುಡ್ಡು ಕೊಡ್ತಿದ್ರು. ಸ್ಕಾಲರ್ಶಿಪ್ ಬರ್ತಾ ಇಲ್ಲ, ಅನುದಾನನೂ ಬರ್ತಾ ಇಲ್ಲ, ಒಂದು ಗುಂಡಿ ಮುಚ್ಚಕ್ಕಾಯ್ತಾ ಇಲ್ಲ. ನಮ್ಮ ದಲಿತರಿಗೆ, ಎಸ್ ಸಿ ಎಸ್ ಟಿಗಳಿಗೆ ಬರ್ತಾ ಇರ್ತಕ್ಕಂಥ ಇಪ್ಪತ್ನಾಲ್ಕು ಸಾವಿರ ಕೋಟಿ ದುಡ್ಡು ಎಲ್ಲೋಯ್ತು? ಇಪ್ಪತ್ನಾಲ್ಕು ಸಾವಿರ ಕೋಟಿ ದುಡ್ಡು ಎಲ್ಲೋಯ್ತು? ಗ್ಯಾರಂಟಿಗೆ ಹೋಯ್ತು. ನಿಮ್ಮ ಅಭಿವೃದ್ಧಿ ಬರ್ಬೇಕಾಗಿರೋ ದುಡ್ಡನ್ನ ಇವತ್ತು ನಿಮಗೆ ಕೊಡ್ತಾ ಇರೋ ದುಡ್ಡನ್ನ ಆ ನೇರ ಸಾಲ ಒಂದೊಂದು ಹತ್ತತ್ತು ಕೊಡೋ ಜಾಗದಲ್ಲಿ ಒಂದೊಂದು ಸವಲತ್ತು ಕಿತ್ತಿಲ್ ಕೊಡ್ತಾರಲ್ಲ, ಎಲ್ಲೋ ದುಡ್ಡು? ಇಪ್ಪತ್ನಾಲ್ಕು ಸಾವಿರ ಕೋಟಿ ನಿಮ್ ದುಡ್ಡು ಬೇರೆ ಬೇರೆದಕ್ಕೆ ಬಳಸ್ಕೊಳ್ತಾವ್ರೆ. ನಾನು ಹೇಳ್ತಕ್ಕಂಥದ್ದು.